ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಸುತ್ತೂರಿನ ಜಾ- ಇದು ಒಂದು ಧರ್ಮದ ಜಾತ್ರೆ, ಇದು ಒಂದು ಜಾತಿಯ ಜಾತ್ರೆ ಅಂತ ಯಾರಿಗೂ ಭಾವನೆ ಬರಲ್ಲ. ಆ ವ್ಯತ್ಯಾಸವನ್ನೇ ಕಾಣಲ್ಲ. ಅಲ್ಲಿ ಸಾಹಿತ್ಯ, ಕಲೆ, ನೃತ್ಯ, ಕ್ರೀಡೆ, ಸಹಭೋಜಿ ಫಂಕ್ಷನ್, ಎಲ್ಲ political parties activist and leaders ಎಲ್ಲ ಭಾಗವಹಿಸ್ತಾರೆ. ಸಮ ಸಮಾಜದ ನಿರ್ಮಾಣದ ಜೊತೆಗೆ ಪ್ರಜಾಸತ್ತಾತ್ಮಕ ನಡವಳಿಕೆಗಳು ಹೇಗಿರಬೇಕು ಅನ್ನೋದನ್ನ ಆ ಜಾತ್ರೆಯಲ್ಲಿ, ಆ ಮಹೋತ್ಸವದಲ್ಲಿ ಕಾಣಬಹುದಾಗಿದೆ. ಆದ್ರಿಂದ ಇವತ್ತು ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ರಾಜೇಂದ್ರ ಮಹಾಸ್ವಾಮೀಜಿಗಳು ನಡೆದ ಆರಿ ಹಾದಿಯಲ್ಲಿ ಹೋಗಿ ಇನ್ನೂ ಈ ಕ್ಷೇತ್ರದ ಸೇವೆಯನ್ನು ಶಿಕ್ಷಣದಲ್ಲಿ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ವಿಸ್ತರಿಸಿ, ಭಾರತೀಯರಾದ ನಾವೆಲ್ಲ ಒಂದೇ ಹೇಳ್ತಕ್ಕಂಥ ಸಂವಿಧಾನದ ಪೀಠಿಕೆಯ ಮೂಲ ಉದ್ದೇಶಗಳನ್ನು ಎತ್ತಿ ಹಿಡಿತಕ್ಕಂಥ ಪ್ರಯತ್ನವನ್ನು ಜನರಿಗೆ ಅರಿವಾಗದೇ ಮಾಡ್ತಾ ಇರ್ತಕ್ಕಂಥದ್ದು. ಡೈರಿಯ ಮೂಲಕ ಎಲ್ಲ ಜನರು ಹಾಲು ಕೊಡೋದ್ರ ಮುಖಾಂತರ ಯಾರಿಗೂ ಗೊತ್ತಾಗದಂಥ ಸೈಲೆಂಟ್ ಸಾಮಾಜಿಕ ಬದಲಾವಣೆಗಳು, ಹಿಂದೆ ಇದ್ದಂಥ ವರ್ಣಾಶ್ರಮ ಧರ್ಮವನ್ನು ಮೀರಿ ಬದಲಾವಣೆಗಳನ್ನು ಕಾಡ್ತಾ ಇರ್ತಕ್ಕಂಥ ಸನ್ನಿವೇಶಗಳನ್ನು ನಾವು ಕಾಣಬಹುದಾಗಿದೆ. ಇಂಥ ಒಂದು ಮಹಾಂತರವಾದಂಥ ಬದಲಾವಣೆಗಳು ಶ್ರೀಮಠದಿಂದ ಆಗ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ನನಗಂತೂ ನಮ್ಮ ಧರ್ಮದ ತಳಹದಿಯ ಮೇಲೆ ಜೀವನ ನಡೆಸಬೇಕು ಅಂದ್ರೆ, ಧರ್ಮ ಅಂದ್ರೇನು? ನಮ್ಮ ಜೀವನದ ನಡೆನುಡಿಗಳೇ ಧರ್ಮ. ನಮ್ಮ ಸಾಂಸ್ಕೃತಿಕ ಬದುಕು, ನಮ್ಮ ಆಚಾರ ವಿಚಾರಗಳು, ನಮ್ಮ ಉಡುಗೆ ತೊಡುಗೆಗಳು, ನಮ್ಮ ಪದ್ಧತಿಗಳು, ಅವನ್ನು ಶ್ರೀಮಂತಗೊಳಿಸಿ, ಮನುಷ್ಯ ಇರ್ತಕ್ಕಂಥದ್ದು ಧರ್ಮಕ್ಕಾಗಿ ಅಲ್ಲ, ಧರ್ಮ ಇರ್ತಕ್ಕಂಥದ್ದು ಮನುಷ್ಯರಾಗಿ ಅನ್ನೋದನ್ನ ತಮ್ಮ ಶಿಕ್ಷಣದ ಮೂಲಕ, ದಾಸೋಹದ ಮೂಲಕ ಮತ್ತು ಸಾಂಸ್ಕೃತಿಕ ನಡೆ ನುಡಿಗಳ ಮುಖಾಂತರ ದೇಶಕ್ಕೆ ಅವರು ಮಾದರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಬಸವಣ್ಣನನ್ನು ಉಲ್ಲೇಖ ಮಾಡುವಾಗ ನಮಗೆ ಒಂದು ವಿಷಯ ಗೊತ್ತಿರಬೇಕು. ಭಾರತ ದೇಶದ ಜೀವನವನ್ನ ನಾಲ್ಕು ವಿಭಾಗಕ್ಕೆ ವಿಂಗಡಿಸಿದ್ದಾರೆ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಅಸ್ಪೃಶ್ಯರನ್ನ ಈ ನಾಲ್ಕು ಗುಂಪು ಸೇರಿಸದೆ ಅವರನ್ನ ಪಂಚಮರು ಅಂತ ಇಟ್ಟಿದ್ದಾರೆ. ಬ್ರಾಹ್ಮಣರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಶೂದ್ರರೇ. ಈ ಶೂದ್ರರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಯಾವ ಅವಕಾಶ? ಅಕ್ಷರದ ಜ್ಞಾನದಿಂದ.